ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಸಿನಿಮಾ ಹೀರೋ ಹೀರೋಯಿನ್ಸ್ ಅನ್ನ ನೋಡಿರ್ತೀವಿ. ಅವರ ಒಂದು ಬಾಡಿ ಸ್ಟ್ರಕ್ಚರ್, ಅವರು ಒಂದು ಮೇಂಟೈನ್ ಮಾಡುವಂಥ ಬಾಡಿ ಸ್ಲಿಮ್ ಆ್ಯಂಡ್ ಫಿಟ್ ಆಗಿರೋ ಹಾಗೆ ನಾವು ಕೂಡ ಅವರನ್ನು ನೋಡಿದ ತಕ್ಷಣ ಅವ್ರ ಹಾಗೆ ಸ್ಲಿಮ್ ಆ್ಯಂಡ್ ಫಿಟ್ ಆಗಬೇಕು, ಬಾಡಿಯನ್ನು ಮೇಂಟೈನ್ ಮಾಡಬೇಕು ಅಂತ ಆಸೆಯನ್ನು ಇಟ್ಕೊಳ್ತೀವಿ. ಎಲ್ಲರೂ ಕೂಡ ಅನ್ಕೊಂಡೇ ಅನ್ಕೊಳ್ತೀವಿ ಅಲ್ವಾ? ಆದರೆ ಇಲ್ಲಿ ನಾವು ಒಂದು ಮಾಡೋ ತಪ್ಪು ಏನಂತ ಹೇಳಿದ್ರೆ, ಬೇಗ ಸ್ಲಿಮ್ ಆಗಬೇಕು, ಬೇಗ ಫಿಟ್ ಆಗಬೇಕು ಅಂತೇಳಿ ಶಾರ್ಟ್ಕಟ್ ಮೆಥಡನ್ನು, ಶಾರ್ಟ್ಕಟ್ ವೇಯನ್ನು ಫಾಲೋ ಮಾಡ್ತೀವಿ. ಅವ್ರ ಹಾಗೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಅವ್ರ ಹಾಗೆ ಫಿಟ್ ಆಗಬೇಕು ಅಂತ ಹೇಳಿ. ಆದರೆ ಈ ಒಂದು ಫಿಟ್ ಆಗೋದು, ಬಾಡಿಯನ್ನು ಮೇಂಟೈನ್ ಮಾಡೋದು ಕೇವಲ ಅಂದ ಚಂದಕ್ಕೆ ಮಾತ್ರ ಅಂತ, ಇದು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೂ ಆಗಿರುತ್ತೆ. ಹಾಗಾಗಿ ಯಾವುದೋ ಒಂದು ಶಾರ್ಟ್ಕಟ್ಟಲ್ಲಿ ಹೋಗಿ ಬೇಗ ಅಂತ ಒಂದು ಮಾತ್ರೆ ಮುಖಾಂತರನೋ ಒಂದು ಮೆಡಿಸಿನ್ ಮುಖಾಂತರನೋ ನಾವು ಬೇಗ ಸಣ್ಣ ಆಗಬೇಕು, ಬೇಗ ಒಂದು ಫಿಟ್ ಆಗಿ ಕಾಣಿಸ್ಬೇಕು, ಎಲ್ಲರಿಗೂ ಒಂದು ಇನ್ಸ್ಪೈರ್ ಆಗಬೇಕು, ನಮ್ಮ ಬಾಡಿಯನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ ಒಂದು ಬೇಗ ತೆಗೆದುಕೊಳ್ಳುವ ಡಿಸಿಷನ್ನಿಂದ ನಮಗೆ ಬೇಗ ರಿಸಲ್ಟ್ ಅನ್ನೋದು ಸಿಗ್ಬೋದು. ಆದರೆ ಅದು ಲಾಂಗ್ ಟರ್ಮಲ್ಲಿ ನಮಗೆ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳನ್ನು ತಂದೊಡ್ಡುವ ಪರಿಸ್ಥಿತಿ ಇರುತ್ತೆ, ಅದನ್ನು ಎದುರಿಸಬೇಕಾಗಿರುತ್ತೆ ಕೂಡ. ಹಾಗಾಗಿ ಇವತ್ತು ನಾನು ಒಂದು ಮನೆಯಲ್ಲೇ ಒಂದು ಅರ್ಧ ಚಮಚದಿಂದ ನಮ್ಮ ಒಂದು ಬಾಡಿಯನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಬಾಡಿಯನ್ನು ಸ್ಲಿಮ್ ಆ್ಯಂಡ್ ಫಿಟ್ಟಾಗಿ ಇರಿಸ್ಕೊಳ್ಳೋದಕ್ಕೆ ಕೆಲವೇ ಕೆಲವು ದಿನದಲ್ಲಿ ಸಹಾಯ ಮಾಡುವಂತಹ ಒಂದು ಅರ್ಧ ಚಮಚ ಚೂರ್ಣ ಅಥವಾ ಮಿಶ್ರಣ, ಒಂದು ಪೇಸ್ಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಪೇಸ್ಟನ್ನು ನೀವು ಕೆಲವೇ ಕೆಲವು ದಿನ ಸೇವಿಸೋದ್ರಿಂದ ನಿಮ್ಮ ದೇಹದಲ್ಲಿ ಎಷ್ಟೇ ವರ್ಷಗಳಿಂದ ಎಷ್ಟೇ ಹಳೆಯದಾದ ಕೆಟ್ಟ ಕೊಬ್ಬು, ಕೆಟ್ಟ ಬೊಜ್ಜು ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಇರುವಂತಹ ಸೊಂಟದ ಭಾಗ, ಹೊಟ್ಟೆಯ ಭಾಗ, ತೊಡೆಯ ಭಾಗ, ಕೈ, ಕಾಲು, ಮುಖ ಯಾವುದೇ ಭಾಗದಲ್ಲಿರುವಂಥ ಹೆಚ್ಚಿನ ಕೊಬ್ಬಿನ ಅಂಶವನ್ನು ನಮ್ಮ ದೇಹದಲ್ಲಿ, ನಮ್ಮ ದೇಹಕ್ಕೆ ಇದು ಅಗತ್ಯತೆ ಇಲ್ಲ ಅನ್ನುವಂತಹ ಒಂದು ಕೊಬ್ಬಿನ ಅಂಶವನ್ನು ಕೆಲವೇ ಕೆಲವು ದಿನದಲ್ಲಿ ಕರಗಿಸೋದಕ್ಕೆ ನೀವು ಎಷ್ಟೇ ಸರ್ಕಸ್ ಮಾಡಿ, ಎಷ್ಟೇ ಜಿಮ್, ವರ್ಕೌಟ್, ಡಯಟ್ ಮಾಡಿದರೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ದಂಥದ್ದನ್ನು ಈ ಒಂದು ಕೇವಲ ಅರ್ಧ ಚಮಚ ಮಿಶ್ರಣ ಅಂತ ಏನಿವತ್ತು ನಾನು ಹೇಳ್ತಾ ಇದ್ದೀನಿ, ಇದು ನಿಮ್ಮ ದೇಹದಲ್ಲಿ, ನಿಮ್ಮ ದೇಹವನ್ನು, ಒಂದು ಬಾಡಿಯನ್ನು ಫಿಟ್ಟಾಗಿ ಇಟ್ಕೊಳ್ಳೋದಕ್ಕೆ, ನಿಮ್ಮ ದೇಹದಲ್ಲಿರುವ ಹೆಚ್ಚುವರಿ ಕೊಬ್ಬಿನ ಅಂಶವನ್ನು ಕರಗಿಸಿ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಒಂದು ಮಿಶ್ರಣವನ್ನು ತಯಾರಿಸೋದಕ್ಕೆ ಹೆಚ್ಚು ಖರ್ಚಾಗುತ್ತೆ, ಹೊರಗಡೆಯಿಂದ ತರಬೇಕು ಅನ್ನೋ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ನಾವು ದಿನನಿತ್ಯ ನಮ್ಮ ಮನೆಯಲ್ಲೇ ಬಳಸುವಂತಹ ಕೆಲವೇ ಕೆಲವು ಸಾಮಗ್ರಿಗಳಿಂದ ಈ ಒಂದು ಮಿಶ್ರಣವನ್ನು ತಯಾರಿಸಿಕೊಂಡು ಇದನ್ನು ನಾವು ಕೆಲವು ದಿನಗಳ ಕಾಲ ಸೇವಿಸ್ತಾ ಬರೋದ್ರಿಂದ ಇದು ನಮ್ಮ ದೇಹದಲ್ಲಿ ಕೇವಲ ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಅಷ್ಟೇ ಅಲ್ಲದೆ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಸುಧಾರಣೆ ಮಾಡುತ್ತೆ. ಹಾಗಿದ್ರೆ ತಡ ಮಾಡೋದು ಬೇಡ. ಆ ಒಂದು ಮಿಶ್ರಣವನ್ನು ಹೇಗೆ ತಯಾರಿಸಬೇಕು, ಅದರಲ್ಲಿ ಏನೇನು ಪದಾರ್ಥಗಳು ಬೇಕು, ಅದರ ಉಪಯೋಗಗಳು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಎಲ್ಲ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನಾದರೂ ಅಭಿಪ್ರಾಯವನ್ನು ತಿಳಿಸ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಯಾರಿಗಾದರೂ ಈ ಸಮಸ್ಯೆ ಇದ್ದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಒಂದು ಮಿಶ್ರಣ ಯಾವುದು, ಅದನ್ನು ಹೇಗೆ ತಯಾರಿಸಬೇಕು ಅನ್ನೋದನ್ನು ತಿಳ್ಕೊಂಡು ಬರೋಣ. ಈ ಒಂದು ಮಿಶ್ರಣ ಅಥವಾ ಚೂರ್ಣವನ್ನು ತಯಾರು ಮಾಡೋದಕ್ಕೆ ನಮಗೆ ಯಾವ್ಯಾವ ಪದಾರ್ಥಗಳು ಬೇಕು, ಅದು ಹೇಗೆ ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸೋದಕ್ಕೆ, ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನ ಮೊದಲನೇದಾಗಿ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥದ್ದು ಕೇವಲ 3 ಪದಾರ್ಥಗಳು. ಇದು ನಮ್ಮ ದಿನನಿತ್ಯ ಅಡುಗೆ ಮನೆಯಲ್ಲಿ ಬಳಸುವಂಥ ಪದಾರ್ಥಗಳೇ ಆಗಿರುವಂಥದ್ದು. ಅದರಲ್ಲಿ ಮೊದಲನೆಯದು ಬೆಳ್ಳುಳ್ಳಿ ಅಥವಾ ಗಾರ್ಲಿಕ್. ಈ ಒಂದು ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿಯನ್ನ ಬಳಸೋದ್ರಿಂದ ಇದು ಎಷ್ಟು ಅದ್ಭುತವಾದ ಶಕ್ತಿ ಹೊಂದಿದೆ ನಮ್ಮ ದೇಹದಲ್ಲಿ ಕೊಬ್ಬನ್ನ ಕರಗಿಸೋದಕ್ಕೆ ಅನ್ನೋದಾದ್ರೆ ನಂಬಲು ಅಸಾಧ್ಯ. ಯಾಕಂತ ಹೇಳಿದ್ರೆ ಇವನ್ ಸೈಂಟಿಫಿಕಲಿ ಕೂಡ ಪ್ರೂವನ್ ಆಗಿರುವಂಥದ್ದು, ಹಾಗೆ ಆಯುರ್ವೇದದಲ್ಲೂ ಕೂಡ ಇದಕ್ಕೆ ಅತ್ಯುತ್ತಮವಾದ ಸ್ಥಾನವನ್ನ ಕೊಟ್ಟಿದ್ದಾರೆ. ನಮ್ಮ ದೇಹದಲ್ಲಿ ಕೊಬ್ಬನ್ನ ಕರಗಿಸುವ ಶಕ್ತಿ ಅನ್ನೋದು ಇದರಲ್ಲಿ ತುಂಬಾನೇ ಹೆಚ್ಚಾಗಿದೆ ಅಂತ ಹೇಳಿ. ಇದರಲ್ಲಿ ಒಂದು ಆಲಿಸಿನ್ ಅನ್ನೋ ಒಂದು ಕಾಂಪೌಂಡ್ ನಮಗೆ ಸಿಗುತ್ತೆ. ಈ ಒಂದು ಬೆಳ್ಳುಳ್ಳಿಯನ್ನ, ಇದರ ಎಸಳುಗಳನ್ನು ನಾವು ಜಜ್ಜಿ, ಅದನ್ನ ಜಜ್ಜಿ ಒಂದು 10 ನಿಮಿಷ ಹಾಗೆ ಬಿಟ್ಟು ಇದನ್ನ ಸೇವನೆ ಮಾಡೋದ್ರಿಂದ ಅಥವಾ ಒಂದು ಸಾಂಬಾರ್ ಪದಾರ್ಥಗಳಲ್ಲಿ ಬಳಸೋದ್ರಿಂದ ಇದರಲ್ಲಿರುವ ನ್ಯೂಟ್ರಿಷನ್, ವಿಟಮಿನ್ಸ್ ಅನ್ನೋದು ನಮ್ಮ ದೇಹಕ್ಕೆ 70% ಅಷ್ಟು ಸಿಗೋ ಹಾಗೆ ಆಗುತ್ತೆ ಈ ಒಂದು ಆಲಿಸಿನ್ ಕಾಂಪೌಂಡಿಂದಾಗಿ. ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಈ ಬೆಳ್ಳುಳ್ಳಿಯನ್ನ ಜಜ್ಜಿದಾಗ ಅದರಿಂದ ಒಂದು ರಾ ಸ್ಮೆಲ್, ಒಂದು ಘಾಟು ಅನ್ನೋದು ಬರುತ್ತೆ. ಅದಕ್ಕೆ ಒಂದು ಕಾರಣವಾಗಿರುವಂಥದ್ದು ಕೂಡ ಈ ಒಂದು ಆಲಿಸಿನ್ ಕಾಂಪೌಂಡ್ ಅಂತ ಹೇಳ್ಬೋದು. ಆದಷ್ಟು ನೀವು ಬೆಳ್ಳುಳ್ಳಿ ಎಸಳುಗಳನ್ನ ಹಾಗೆ ಡೈರೆಕ್ಟ್ ಆಗಿ ಬಳಸ್ತಾ ಇರ್ತೀರಾ. ಆದಷ್ಟು ಜಜ್ಜಿ ಬಳಸೋದ್ರಿಂದ ಅದರ ನ್ಯೂಟ್ರಿಯೆಂಟ್ಸ್ ಅನ್ನೋದು ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ಅದೇ ರೀತಿ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್, ಚಯಾಪಚಯ ಕ್ರಿಯೆ ವೇಗವನ್ನ ಕೂಡ ಹೆಚ್ಚಿಸುತ್ತೆ. ಕೊಬ್ಬು ಕರಗೋದಕ್ಕೆ, ಕೊಬ್ಬನ್ನ ಸುಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ಜೀರ್ಣಕ್ರಿಯೆ, ಡೈಜೆಷನ್ ಸಿಸ್ಟಮ್ ಅನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಹೊಟ್ಟೆ ತುಂಬಿದ ಅನುಭವ, ಆಪಿಟೈಟ್ ಕಂಟ್ರೋಲರ್ ಅಂತ ಹೇಳ್ಬೋದು. ಅವಾಗವಾಗ ತಿನ್ನೋ ಒಂದು ಕ್ರೇವಿಂಗ್ಸ್ ಅಂತ ಏನು ಹೇಳಿ ಕರಿತೀವಿ, ಹಂಬಲ ಅಂತ ಏನು ಹೇಳಿ ಕರಿತೀವಿ, ಅದನ್ನ ಕೂಡ ಕಡಿಮೆ ಮಾಡುತ್ತೆ. ಅದೇ ರೀತಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಒಳ್ಳೆ ಕೊಲೆಸ್ಟ್ರಾಲ್ಗೆ ಸಹಾಯ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಹಾಕುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿರುವ ಕೆಟ್ಟ ವಿಷಕಾರಿ ಅಂಶಗಳನ್ನು, ಟಾಕ್ಸಿನ್ಸ್ಗಳನ್ನು ಹೊರಗಡೆ ಹಾಕೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದು ಕೇವಲ ತೂಕದ ಇಳಿಕೆಗೆ ಮಾತ್ರ ಅಲ್ಲದೆ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ತುಂಬಾನೇ ಒಳ್ಳೆಯದು. ನಂತರ ಎರಡನೇ ಪದಾರ್ಥ ಬೇಕಾಗಿರುವಂಥದ್ದು ಕಾಳು ಮೆಣಸು ಅಥವಾ ಪೆಪ್ಪರ್. ಇದು ನೋಡೋದಕ್ಕೆ ತುಂಬಾನೇ ಚಿಕ್ಕದಾಗಿರುವಂಥದ್ದು, ತಿಂದರೆ ಸ್ವಲ್ಪ ಖಾರ ಅಂತಲೇ ಹೇಳ್ಬೋದು. ಆದರೆ ಇದರ ಗುಣಗಳು ಮಾತ್ರ ತುಂಬಾನೇ ದೊಡ್ಡದು ಅಂತಲೇ ಹೇಳ್ತೀನಿ. ಈ ಒಂದು ಪೆಪ್ಪರ್ ಅಥವಾ ಕಾಳು ಮೆಣಸು ಇದು ಕೂಡ ಒಂದು ಮಸಾಲೆ ಪದಾರ್ಥ. ಇದನ್ನ ಬಳಸೋದ್ರಿಂದ ಇದರಲ್ಲಿ ನಮಗೆ ಒಂದು ಪೆಪ್ಪರಿನ್ ಅನ್ನೋ ಒಂದು ಕಾಂಪೌಂಡ್ ಸಿಗುತ್ತೆ. ಈ ಒಂದು ಪೆಪ್ಪರಿನ್ ಅನ್ನೋ ಒಂದು ಕಾಂಪೌಂಡ್ ಇದು ನಮ್ಮ ದೇಹದಲ್ಲಿ ಕೊಬ್ಬಿನ ಕೋಶಗಳ ರಚನೆಯನ್ನ ಕಡಿಮೆ ಮಾಡುತ್ತೆ. ಕೊಬ್ಬಿನ ಕೋಶಗಳ ರಚನೆಯನ್ನ ಕಡಿಮೆ ಮಾಡಿ ಸಂಗ್ರಹವಾಗುವ ಕೊಬ್ಬನ್ನ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಅಲ್ಲದೆ ಇದರಲ್ಲಿರುವಂಥ ಪೆಪ್ಪರಿನ್ ಅನ್ನೋ ಒಂದು ಅಂಶ ಈ ಒಂದು ಕಾಳು ಮೆಣಸನ್ನ ಯಾವುದೇ ಒಂದು ಪದಾರ್ಥದ ಜೊತೆಗೆ ನಾವು ಸೇವಿಸಿದಾಗ ಆ ಒಂದು ಪದಾರ್ಥದ ಪೋಷಕಾಂಶಗಳು, ನ್ಯೂಟ್ರಿಯೆಂಟ್ಸ್ ಅನ್ನೋದು ನಮ್ಮ ದೇಹಕ್ಕೆ 100ಅಲ್ಲ, 200ಅಲ್ಲ, 300 ಪ್ರಮಾಣದಷ್ಟು ಹೆಚ್ಚಿನದಾಗಿ ನಮ್ಮ ದೇಹಕ್ಕೆ ಹೋಗುವ ಹಾಗೆ ನಮ್ಮ ದೇಹದಲ್ಲಿ ಪೋಷಕಾಂಶಗಳನ್ನ ಹೀರಿಕೊಳ್ಳೋದಕ್ಕೆ ಈ ಒಂದು ಕಾಳು ಮೆಣಸಿನಲ್ಲಿರುವ ಪೆಪ್ಪರಿನ್ ಅನ್ನೋ ಒಂದು ಅಂಶ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ, ಕೆಟ್ಟ ಕೊಲೆಸ್ಟ್ರಾಲ್ ಲೆವೆಲನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಈ ಕಾಳು ಮೆಣಸು ಅನ್ನೋದು ನಮ್ಮ ದೇಹದಲ್ಲಿ ತೂಕವನ್ನು ಇಳಿಸೋದಕ್ಕೆ, ಕೊಬ್ಬನ್ನು ಕರಗಿಸೋದಕ್ಕೆ ಸಹಾಯ ಮಾಡುವಂಥದ್ದು. ಇನ್ನು ಮೂರನೇ ಪದಾರ್ಥ ಬಳಸಿರುವಂಥದ್ದು ಜೇನುತುಪ್ಪ ಅಥವಾ ಹನಿ. ಇದು ಒಂದು ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಹೊಂದಿರುವಂಥದ್ದು, ಒಂದು ನ್ಯಾಚುರಲ್ ಸ್ವೀಟ್ನರ್, ನೈಸರ್ಗಿಕವಾದ ಒಂದು ಸಿಹಿ ಪದಾರ್ಥ, ಸಕ್ಕರೆ ಬೆಲ್ಲದ ಬದಲಿಗೆ ಬಳಸುವಂಥದ್ದು. ಆದಷ್ಟು ನಾವು ಆರ್ಗ್ಯಾನಿಕ್ ಆಗಿರುವ ಜೇನುತುಪ್ಪವನ್ನು ಬಳಸೋದ್ರಿಂದ, ಆದಷ್ಟು ಹಳೆಯ ಜೇನುತುಪ್ಪವನ್ನು ಬಳಸೋದ್ರಿಂದ ಇದರಲ್ಲಿ ಹೆಚ್ಚಿನ ಔಷಧೀಯ ಗುಣಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ಹಾಗೆ ಈ ಒಂದು ಜೇನುತುಪ್ಪವನ್ನು ನಿಯಮಿತವಾದ ಪ್ರಮಾಣದಲ್ಲಿ ಬಳಸಬೇಕು. ಯಾಕಂದರೆ ಇದು ಹೆಚ್ಚಿನ ಕ್ಯಾಲೋರಿ ಹೊಂದಿರುವಂಥದ್ದು. ದಿನಕ್ಕೆ 1 ಚಮಚ ಅಥವಾ ಒಂದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬಳಸುವಂಥದ್ದು. ಹಾಗೆ ಈ ಜೇನುತುಪ್ಪವನ್ನು ಬಿಸಿ ಪದಾರ್ಥದೊಂದಿಗೆ, ಅತಿ ಹೆಚ್ಚು ಸುಡುವ ಬಿಸಿ ಪದಾರ್ಥ ಅಥವಾ ಕುದಿಯುವ ನೀರಿನೊಂದಿಗೆ ಹಾಕಬಾರ್ದು. ಹೀಗೆ ಮಾಡೋದ್ರಿಂದ ಇದರಲ್ಲಿರುವ ಪೋಷಕಾಂಶಗಳು ನಾಶವಾಗುತ್ತೆ. ಈ ಒಂದು ಜೇನುತುಪ್ಪವನ್ನು ಬಳಸೋದ್ರಿಂದ ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸಿಂದಾಗಿ ಇದು ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸೋದಕ್ಕೆ, ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸಿ ಕೊಬ್ಬು ಸಂಗ್ರಹವಾಗಿರೋದನ್ನು ಕರಗಿಸೋದಕ್ಕೆ ಕೂಡ ಇದನ್ನು ನಿಯಮಿತ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದು ಕೂಡ ನಮ್ಮ ದೇಹದಲ್ಲಿ ತೂಕವನ್ನು ಇಳಿಸೋದಕ್ಕೆ ಸಹಾಯ ಮಾಡುವಂಥದ್ದು. ಈ ರೀತಿಯಾಗಿ ಈ ಮೂರು ಪದಾರ್ಥಗಳು ನಮ್ಮ ದೇಹದಲ್ಲಿ ಕೊಬ್ಬನ್ನು ಸುಡೋದಕ್ಕೆ, ಕೊಬ್ಬನ್ನು ಕರಗಿಸೋದಕ್ಕೆ, ನಮ್ಮ ಒಂದು ದೇಹವನ್ನು ಫಿಟ್ಟಾಗಿ ಇರಿಸ್ಕೊಂಡು, ಹೆಲ್ದಿಯಾಗಿ ಇರಿಸ್ಕೊಂಡು ನಮ್ಮ ಬಾಡಿಯನ್ನು ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದು. ಈಗ ಈ ಒಂದು ಮಿಶ್ರಣವನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಅದನ್ನು ಎಷ್ಟು ಪ್ರಮಾಣದಲ್ಲಿ, ಎಷ್ಟು ದಿನ, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಈ ಒಂದು ಮಿಶ್ರಣವನ್ನು ತಯಾರಿಸೋದಕ್ಕೆ ನಾನಿಲ್ಲಿ ಒಂದು ಬೌಲ್ಗೆ 4 ಎಸಳು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿರುವಂಥದ್ದು, ಹಾಗೆ 4 ಕಾಳು ಮೆಣಸನ್ನು ತೆಗೆದುಕೊಂಡು ಅದನ್ನು ಈ ರೀತಿಯಾಗಿ ಜಜ್ಜಿ ತೆಗೆದಿಟ್ಕೊಂಡಿದ್ದೀನಿ. ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ ಎರಡನ್ನು. ಅದಕ್ಕೆ ನಾನಿಲ್ಲಿ ಒಂದು 1/4 ಚಮಚ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಜೇನುತುಪ್ಪವನ್ನು ಬಳಸುವಂಥದ್ದು. ಆನಂತರ ಆ ಜೇನುತುಪ್ಪವನ್ನು ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಚಮಚ ಆಗುವಷ್ಟು ಈ ಒಂದು ಮಿಶ್ರಣವನ್ನು ತಯಾರಿಸಿ ದಿನನಿತ್ಯ ಸೇವಿಸುವಂಥದ್ದು. ಈ ರೀತಿಯಾಗಿ ಒಂದು ಮಿಶ್ರಣವನ್ನು ತಯಾರಿಸಿಕೊಳ್ಳುವಂಥದ್ದು ಕೇವಲ ಒಂದು ಅರ್ಧ ಚಮಚ ಆಗುತ್ತೆ ಅಷ್ಟೇ. ಇದನ್ನು ನೀವು ದಿನನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬೆಚ್ಚನೆಯ ನೀರಿನೊಂದಿಗೆ, ಲ್ಯೂಕ್ ವಾರ್ಮ್ ವಾಟರ್ ಜೊತೆಯಲ್ಲಿ ಈ ಒಂದು ಚಮಚ ಮಿಶ್ರಣವನ್ನು ತಿಂದು ಆನಂತರ ನೀರನ್ನು ಕುಡಿಯುವಂಥದ್ದು. ಹೀಗೆ ನೀವು ಸತತ ಒಂದು 10 ದಿವಸಗಳ ಕಾಲ ಮಾಡಿ ನೋಡಿ. ಒಳ್ಳೆಯ ರಿಸಲ್ಟ್ ಸಿಗೋದಕ್ಕೆ ನೀವು ಇದರ ಜೊತೆಯಲ್ಲಿ ಒಂದು ನಿಯಮಿತವಾದ ಆಹಾರ ಪದ್ಧತಿ, ಹೆಲ್ದಿ ಡಯಟನ್ನು ಫಾಲೋ ಮಾಡಿ. ಹಾಗೆ ಒಂದು ದಿನಕ್ಕೆ 20ರಿಂದ 30 ನಿಮಿಷಗಳ ಕಾಲ ದೈಹಿಕ ಚಟುವಟಿಕೆ, ಆನಂತರ ಹೆಚ್ಚಿನದಾಗಿ ನೀರನ್ನು ಕುಡಿಯುವಂಥದ್ದು, ಬಾಡಿಯನ್ನು ಫ್ರೀಯಾಗಿ, ಮೈಂಡನ್ನು ಕೂಡ ಫ್ರೀಯಾಗಿ ಇಟ್ಕೊಳ್ಳುವಂಥದ್ದು, ಸ್ಟ್ರೆಸ್ ಫ್ರೀ ಆಗಿರುವಂಥದ್ದು, ಯೋಗಾಭ್ಯಾಸ, ಧ್ಯಾನ ಈ ರೀತಿಯಾಗಿ ಎಲ್ಲ ಮಾಡಿಕೊಂಡು ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ಫಾಲೋ ಮಾಡಿಕೊಂಡು ಈ ಒಂದು ಚೂರ್ಣವನ್ನು ನೀವು ಕೇವಲ 10 ದಿವಸ ತಿಂದಿದ್ದೇ ಹೌದಾದಲ್ಲಿ ಈ ಒಂದು ಲೈಫ್ ಸ್ಟೈಲ್ ಜೊತೆಯಲ್ಲಿ ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ತಿಂದರೆ ಖಂಡಿತ ನಿಮಗೆ ನಿಮ್ಮ ಬಾಡಿಯನ್ನು fit and slim and flat ಆಗಿ ಇರಿಸ್ಕೊಳ್ಳೋದಕ್ಕೆ, ನಿಮ್ಮ ಬಾಡಿಯನ್ನು ಮೇಂಟೈನ್ ಮಾಡಿಕೊಂಡು ಹೋಗೋದಕ್ಕೆ ಈ ಒಂದು ಅರ್ಧ ಚಮಚ ಮಿಶ್ರಣ ಅನ್ನೋದು 10 ದಿವಸದಲ್ಲಿ ನಿಮಗೆ ರಿಸಲ್ಟನ್ನು ಕೊಡುವಂಥದ್ದು. ಖಂಡಿತ ಇದನ್ನು ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಇದು ಎಷ್ಟು ವರ್ಕ್ ಆಗಿದೆ, ಎಷ್ಟು ಬೇಗ ರಿಸಲ್ಟ್ ಸಿಕ್ಕಿದೆ ಅಂತ. ಕೆಲವರಿಗೆ 10 ದಿವಸ ಕೂಡ ಬೇಕಾಗಲ್ಲ, ಅಷ್ಟರ ಒಳಗೇನೆ ಕೂಡ ರಿಸಲ್ಟ್ ಸಿಗುವಂಥದ್ದು. ಅಷ್ಟೊಂದು ಎಫೆಕ್ಟಿವ್ ಆದ ರೆಮಿಡಿ ಅಂತ ಹೇಳ್ತೀನಿ. ಹಾಗೆ ಇದನ್ನ ಯಾರೆಲ್ಲ ಬಳಸಬಾರ್ದು ಅಂತ ನೋಡೋದಾದ್ರೆ, ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವರು, ಮೆಡಿಸಿನಲ್ಲಿ ಇರುವಂಥವರು, ವಯಸ್ಸಾದವರು, ಗರ್ಭಿಣಿ ಸ್ತ್ರೀಯರು, ಪ್ರೆಗ್ನೆಂಟ್ ವುಮೆನ್ಸ್, ಹಾಗೆ ಮಕ್ಕಳಿಗೆ ಹಾಲು ಉಣಿಸುವವರು, ತಾಯಂದಿರು, ಬಾಣಂತಿಯರು ಅಂಥವರು, ಮತ್ತು ಚಿಕ್ಕ ಮಕ್ಕಳು ಅಂಥವರೆಲ್ಲ ಇದನ್ನು ತಿನ್ನೋದು ಬೇಡ, ಬಳಸೋದು ಬೇಡ. ಮತ್ತು ಎಲ್ಲ ವಯಸ್ಸಿನವರು ಕೂಡ ಇದನ್ನು ಬಳಸ್ಬೋದು.
10 ದಿವಸದಲ್ಲಿ ನಿಮಗೆ ಖಂಡಿತ 5ರಿಂದ 6 ಕೆಜಿವರೆಗೂ ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಈ ಒಂದು ಮಿಶ್ರಣ ಅನ್ನೋದು ಸಹಾಯ ಮಾಡುತ್ತೆ. ಅಷ್ಟೊಂದು ಎಫೆಕ್ಟಿವ್ ಆದ ಸ್ಟ್ರಾಂಗ್ ಆಗಿರುವ ರೆಮಿಡಿ ಅಂತ ಹೇಳ್ತೀನಿ. ಖಂಡಿತ ಇವತ್ತಿಂದನೇ ಟ್ರೈ ಮಾಡಿ. ಯಾರೆಲ್ಲ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗದೆ ಕಷ್ಟಪಡ್ತಾ ಇದ್ದೀರಾ, ಖಂಡಿತ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನ್ಯಾಚುರಲಿ ನಿಮ್ಮ ವೆಯ್ಟನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು ವಿತೌಟ್ ಸೈಡ್ ಎಫೆಕ್ಟ್ಸ್. ಹಾಗಿದ್ರೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ರೆಮಿಡಿನ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ. Thank you for watching. See you in the next video. ನಮಸ್ಕಾರ.